ಫಸ್ಟ್ ಫೀಲಿಂಗ್ ಏನಂದರೆ ನಂಗೆ ತುಂಬ ಜೆಲಸ್ ಆಯಿತು. ಯಾಕಂದರೆ ಯಾಕಂದರೆ ಎಷ್ಟು ಚೆನ್ನಾಗಿರೋ ಕಂಟೆಂಟ್ ಇದೆ. ಫಸ್ಟ್ ಟೈಮ್ ತಾರಾ ಮೇಡಮು, ಅಪ್ಪ ಎಷ್ಟೊಂದು ವರ್ಷಗಳಾದಮೇಲೆ ಸ್ಕ್ರೀನ್ ಮೇಲೆ ಕಾಣಿಸ್ಕೊತಾ ಇದ್ದಾರೆ. ಆ್ಯಂಡ್ ಅಪ್ಪನಿಗೆ ಹೇಳ್ತಾನೆ ಬರ್ತಾ ಇದ್ದೀನಿ, ಡ್ಯಾಡೀಸ್ ಬೇರೆ ಪಾತ್ರ ಮಾಡಿ, ಅಪ್ಪನ ಪಾತ್ರ, ಈ ಪಾತ್ರ, ಆ ಪಾತ್ರ ಬಿಟ್ಬಿಟ್ಟು ಬೇರೆ ಮಾಡಿ, ಏನೋ ಸ್ವಲ್ಪ ಡಿಫ್ರೆಂಟ್ ಲುಕ್ ಮಾಡಿ ಅಂತ. So very very happy sir, ತುಂಬ ಚೆನ್ನಾಗಿ ಕಾಣಿಸ್ತೀರ ಅಪ್ಪನ್ನ. And thank you daddy, at least ನಾನು ಕೇಳಿದ್ದಕ್ಕೆ ಏನೋ ಮಾಡಿದ್ದೀರಾ ಇವತ್ತು. ನೋಡಿ, ಥ್ರೆಟ್ಟು ಥ್ರೆಟ್ಟು ಎಲ್ಲ ಕವರ್ ಮಾಡಿ ಮನೆಗೆ ಬಾ ಮಾಡ್ತೀನಿ ನಿಂಗೆ ಅಂತ ಹೇಳ್ತಾ ಇದ್ದಾರೆ. ಏನಾದ್ರು ಆದರೆ ನೆಕ್ಸ್ಟ್ ಟೈಮ್ ನನ್ನ ನೀವೆಲ್ಲ ಸಪೋರ್ಟ್ ಮಾಡಬೇಕು. ಸೊ ಎನಿವೇ ತುಂಬ ಚೆನ್ನಾಗಿದೆ, ಮ್ಯೂಸಿಕ್ ಅಂತೂ ಅದ್ಭುತವಾಗಿದೆ. ಫಸ್ಟೇ ಸ್ಟೇಜ್ ಮೇಲೆ ಬಂದಾಗ ಸರ್ಗೆ ಹೇಳಿದೆ, ತುಂಬ I'm feeling very very jealous sir ಅಂತ. He said don't worry, will do movie next time ಅಂತ ಹೇಳಿದ್ದಾರೆ. So I hold you on to that sir. <laughs> And of course producer sir, you very young. ಅವರ ಸರ್ ಹೇಳ್ದಂಗೆ ತುಂಬ ಯಂಗಾಗಿ ಕಾಣಿಸ್ತಾ ಇದ್ದೀರಾ, ಅಪ್ಪನ ಏಜ್ ಥರ ಗೊತ್ತೇ ಆಗಲ್ಲ. ನಾನು I thought you thirty forty around my age. So it's a compliment. Awesome sir. ಅಷ್ಟೇ ಸರ್, ತುಂಬ ಜೆಲಿಸ್ ಆಗಿದೆ, ಬಟ್ it's okay. ಅಪ್ಪನ ಮೂವಿ ಎಲ್ಲ ಪರವಾಗಿಲ್ಲ, ಚೆನ್ನಾಗಿ ಹೋಗ್ಲಿ.
ತುಂಬ ಖುಷಿ ಆಗ್ತಿದೆ. ಆ, ಎಲ್ರಿಗೂ ನಮಸ್ಕಾರ. ಆ, ಶಶಿ ಸರ್ ಜೊತೆಗೆ ನಾನು ಮೊದಲ ಬಾರಿಗೆ ನಾನು ಸ್ಕ್ರೀನ್ ಶೇರ್ ಶೇರ್ ಮಾಡ್ತಾ ಇದ್ದೀನಿ. ತಾರಮ್ಮ ಜೊತೆಗೆ ಒಂದು ಎರಡು ಮೂವಿ ನಾವು ಜೊತೆಗೆ ಮಾಡಿದ್ವಿ ನಾವು. ಸಂಗೀತ ಮೇಡಮ್ ಜೊತೆಗೆ ಮಾಡಿದ್ದೀವಿ. ಫ್ರೆಂಡ್ ವರ್ಧನ್ ಜೊತೆಗೆ ಸಿಕ್ಕಾಪಟ್ಟೆ ಮೂವಿ ಮಾಡಿದ್ದೀವಿ ನಾವು. ಆ, ತುಂಬ ಖುಷಿ ಏನಂತಂದರೆ, ನನಗೆ ಫಸ್ಟ್ ಸವದವರ ಕತೆ ತುಂಬ ಇಷ್ಟ ಆಗಿದೆ. ಬಟ್ ಅವ್ರು ನರೇಷನ್ ಮಾಡೋ ಸ್ಟೈಲ್ ಇನ್ನೂ ತುಂಬ ನನಗೆ ತುಂಬ ಖುಷಿ ಆಗಿದೆ. ಯಾಕಂದರೆ ಮೂವಿಯಲ್ಲಿ ಆ ಥರದ ಒಂದು ಜಿಸ್ಟ್ ಇದೆ. ಮತ್ತು ಇನ್ನೊಂದು ತುಂಬ ಲಾಜಿಕಲ್ ಆಗಿದೆ. ಯಾವುದು ಕೂಡ ಅನ್ನೆಸೆಸರಿ ಅಂತ ಇಲ್ಲ ಸೀನ್ಸ್. ನನಗೆ ಯಾವ್ಯಾವ ಸೀನ್ಸ್ ಹೇಳಿದ್ದಾರೆ ಆ ಸೀನ್ಸ್ ಎಲ್ಲ ಅಷ್ಟು ಲಾಜಿಕಲ್ ಆಗಿದೆ. ಅಂದರೆ ಅವರ ವಿವೇಚನೆ, ಅವರ ಶಕ್ತಿ ಆ ಒಂದು ಸ್ಕ್ರಿಪ್ಟಲ್ಲಿ ಕಾಣಿಸ್ತಾ ಇದೆ. ಸೊ ಮುಖ್ಯವಾಗಿ ಏನು ಹೇಳ್ಬೇಕಂತಂದರೆ, ಶಶಿಕುಮಾರ್ ಸರ್ ಆಗಿರ್ಬೋದು, ತಾರಮ್ಮ ಆಗಿರ್ಬೋದು, ಇವರು ಸೂಪರ್. ಬಟ್ ಅವರ ಕ್ಯಾರೆಕ್ಟರ್ಸ್ ಈ ಮೂವಿಯಲ್ಲಿ ಇನ್ನೂ ಸೂಪರ್ ಆಗಿದೆ. ನಿಮ್ಗೆಲ್ಲ ತುಂಬ ಎಂಜಾಯ್ ಮಾಡ್ತೀರಿ ನೀವೆಲ್ಲ. Thank you.